My friends, there is a great need to reach the young people.
ನನ್ನ ಸ್ನೇಹಿತನೇ, ಈ ರಾತ್ರಿ ಯುವಕರಿಗೆ ತಲುಪುವುದು ದೊಡ್ಡ ಅವಶ್ಯಕತೆ ಇದೆ.
In Second Timothy four, seven and eight,
ಎರಡನೇ ತಿಮೋತಿ ನಾಲ್ಕು ಏಳು ಮತ್ತು ಎಂಟನೇ ವಾಕ್ಯದಲ್ಲಿ,
the Bible says, I have fought the good fight, I have finished the race, and I have kept the faith.
ಶ್ರೇಷ್ಠ ಹೋರಾಟವನ್ನು ಮಾಡಿದ್ದೇನೆ, ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ ಎಂದು ಹೇಳಲ್ಪಟ್ಟಿದೆ.
Now there is in store for me the crown of righteousness, which the Lord, the righteous judge, will award to me on that day.
ನೀತಿವಂತರಿಗೆ ದೊರಕುವ ಜಯಮಾಲೆಯು ಮುಂದೆ ನನಗೆ ಸಿದ್ಧವಾಗಿದೆ. ಅದನ್ನು ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವ ಕರ್ತನು ಆ ದಿನದಲ್ಲಿ ನನಗೆ ಕೊಡುವನು.
Not only to me, but also to all who have longed for his appearing.
ನನಗೆ ಮಾತ್ರವಲ್ಲ, ತನ್ನ ಪ್ರತ್ಯಕ್ಷತೆಯನ್ನು ಪ್ರೀತಿಸುವವರೆಲ್ಲರಿಗೂ ಆತನು ಕೊಡುವನು.
The writer says, I have done my best to fight the good fight in this world.
ಈ ಲೋಕದಲ್ಲಿ ನಾನು ಶ್ರೇಷ್ಠ ಹೋರಾಟವನ್ನು ಮಾಡಿ ಮುಗಿಸಿದ್ದೇನೆ ಎಂದು ಬರಹಗಾರನು ಹೇಳುತ್ತಾನೆ.
I have finished my race
ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ,
and I have kept my faith.
ನನ್ನ ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ.
Yes, we are called to fight our good fight well.
ಶ್ರೇಷ್ಠ ಹೋರಾಟವನ್ನು ಮಾಡುವುದಕ್ಕಾಗಿಯೇ ನಾವು ಕರೆಯಲ್ಪಟ್ಟಿದ್ದೇವೆ.
Fight off every darkness from our life.
ನಮ್ಮ ಜೀವಿತದಿಂದ ಎಲ್ಲ ಕತ್ತಲೆಯನ್ನು ಹೋರಾಡುವುದಕ್ಕಾಗಿ,
Fight off every disbelief from our life.
ನಮ್ಮ ಜೀವಿತದಲ್ಲಿರುವ ಎಲ್ಲ ಅಪನಂಬಿಕೆಯ ವಿರುದ್ಧವಾಗಿ ಹೋರಾಡುವುದಕ್ಕಾಗಿ,
Fight off the power of this world and of the devil.
ಸೈತಾನನನ್ನು ಮತ್ತು ಈ ಲೋಕದ ಎಲ್ಲ ಶಕ್ತಿಗಳನ್ನು ಹೋರಾಡುತ್ತೇವೆ.
And it's going to be an easy fight, my friend,
ನನ್ನ ಸ್ನೇಹಿತರೆ, ಇದು ಸರಳವಾದ ಹೋರಾಟವಾಗಿರುತ್ತದೆ.
because the battle and the war is won.
ಆ ಹೋರಾಟ, ಆ ಯುದ್ಧದಲ್ಲಿ ಆಗಲೇ ಜಯ ದೊರಕಿದೆ.
Thank God Jesus made our fight simple by winning the battle on the cross.
ಶಿಲುಬೆಯ ಮೇಲೆ ಆ ಯುದ್ಧವನ್ನು ನಮಗೋಸ್ಕರ ಗೆಲ್ಲುವುದರ ಮೂಲಕವಾಗಿ ಆ ಹೋರಾಟ ಯೇಸು ನಮಗಾಗಿ ಸರಳ ಮಾಡಿದ್ದಾರೆ.
He has put to death everything that is bad.
ಆತನು ಕೆಟ್ಟದಾಗಿರುವುದನ್ನು ಎಲ್ಲವನ್ನು ಮರಣಕ್ಕೆ ಒಪ್ಪಿಸಿದ್ದಾನೆ.
And by rising up, he has made everything good for us.
ಮತ್ತೆ ತಿರುಗಿ ಏಳುವುದರ ಮೂಲಕ ಆತನು ನಮಗೋಸ್ಕರ ಎಲ್ಲವನ್ನು ಒಳ್ಳೆಯದನ್ನೇ ಮಾಡಿದ್ದಾನೆ.
He has made everything good for us rise up with him.
ನಾವು ಆತನೊಡನೆ ಎದ್ದೇಳುವುದಕ್ಕಾಗಿ ಎಲ್ಲವೂ ಒಳ್ಳೆಯದನ್ನೇ ಆತನು ಮಾಡಿದ್ದಾನೆ.
So your fight is easy.
ಅದಕ್ಕಾಗಿ ನಿಮ್ಮ ಯುದ್ಧ ಸರಳವಾಗಿದೆ.
And this verse says he has finished a race.
ಮತ್ತು ಈ ವಾಕ್ಯ ಹೇಳುತ್ತೆ, ಅವರು ಒಂದು ಹೋರಾಟವನ್ನು ಮುಗಿಸಿದ್ದಾರೆ.
Not finished walking.
ಒಂದು ನಡೆಯುವಂಥದ್ದಲ್ಲ,
Not taking a stroll in his life casually.
ಅದು ಸುಮ್ಮನೆ ತಿರುಗಾಡುವಂಥದ್ದು ಅಲ್ಲ ಎಂದು ಹೇಳುತ್ತಾನೆ.
But the writer says it's a race in my life.
ಆದರೆ ಬರಹಗಾರನು ಹೇಳುತ್ತಾನೆ, ಅದು ಒಂದು ಶ್ರೇಷ್ಠ ಹೋರಾಟ ನನ್ನ ಜೀವಿತದಲ್ಲಿ.
Yes, I have to run fast.
ಅದಕ್ಕಾಗಿ ನಾನು ವೇಗ ಓಡಬೇಕು,
Otherwise, I will slip and fall down.
ಇಲ್ಲಾಂದರೆ ನಾನು ಬಿದ್ದು ಬಿಡುತ್ತೇನೆ.
If I slow down, I'll be finished.
ನಾನು ನಿಧಾನವಾದರೆ ಎಲ್ಲವೂ ಮುಗಿದು ಹೋಗುತ್ತದೆ.
Our life is a race, my friend.
ನನ್ನ ಸ್ನೇಹಿತನ ಜೀವಿತ ಒಂದು ಹೋರಾಟವಾಗಿದೆ.
Our mission in life is a race.
ದೇವರ ಚಿತ್ತ ನಮ್ಮ ಜೀವಿತದಲ್ಲಿ ಒಂದು ಹೋರಾಟವಾಗಿದೆ.
There is so much to do
ಬಹಳ ಮಾಡುವುದಕ್ಕಿದೆ
and so little time.
ಮತ್ತು ಬಹಳ ಸ್ವಲ್ಪ ಸಮಯ ಮಾತ್ರ ಇದೆ.
It's a race for us today.
ದೇವರು ಇಂದು ನಮಗಾಗಿ ಕಾಯುತ್ತಿದ್ದಾನೆ.
And when you run that race well,
ಆ ಹೋರಾಟವನ್ನು ನೀವು ಉತ್ತಮವಾಗಿ ಮಾಡುವಾಗ,
oh, the Lord is waiting as you're running this race with a crown of righteousness.
ಈ ಹೋರಾಟದಲ್ಲಿ ನೀವು ಓಡುವಾಗ ದೇವರು ತನ್ನ ಜಯಮಾಲೆ ಕೊಡುವುದಕ್ಕಾಗಿ ಕಾದಿದ್ದಾನೆ.
He's looking at you as you're running the race.
ನೀವು ಓಡುವಾಗ ಆತ ನಿಮ್ಮ ನೋಡುತ್ತಿದ್ದಾನೆ.
I'm waiting to place this beautiful crown of righteousness upon my children.
ಆತನ ಮಕ್ಕಳ ಮೇಲೆ ಓಡುವವರಿಗಾಗಿ ಆತನು ತನ್ನ ಸುಂದರವಾದ ಕಿರೀಟವನ್ನು ಇಡುತ್ತಾನೆ.
Run the race looking at Jesus.
ಯೇಸುವನ್ನು ನೋಡುತ್ತಲೇ ನಿಮ್ಮ ಓಟವನ್ನು ಓಡಿರಿ.
Awaiting the day when Jesus will crown us.
ಯೇಸು ನಮಗೆ ಜಯಮಾಲೆ ಕೊಡುವ ದಿನಕ್ಕಾಗಿ ನಾವು ಕಾದುಕೊಂಡಿದ್ದೇವೆ.
And your heart will be strong in your mission.
ನಿಮ್ಮ ಜೀವಿತದಲ್ಲಿ ನಿಮ್ಮ ಹೃದಯ ಬಹಳ ಬಲಿಷ್ಠವಾಗಿರುತ್ತದೆ.
And this verse finally says,
ಈ ವಾಕ್ಯ ಕೊನೆಯದಾಗಿ ಹೇಳುತ್ತದೆ,
not only me, not only will I go run the race and receive the crown,
ನನಗೆ ಮಾತ್ರವಲ್ಲ, ನಾನೇ ಮಾತ್ರ ಆ ಓಟವನ್ನು ಓಡಿ ಜಯಮಾಲೆ ಹೊಂದುತ್ತೇನೆ ಅನ್ನುವುದು ಅಲ್ಲ,
but all who I take along with me in this race who are longing to see Jesus.
ಈ ಓಟದಲ್ಲಿ ನನ್ನೊಂದಿಗೆ ಬರುವ ಎಲ್ಲ ಜನರು ಯೇಸುವನ್ನು ನೋಡುವುದಕ್ಕಾಗಿ ಅವರು ಕಾತುರದಿಂದ ಕಾದುಕೊಂಡಿದ್ದಾರೆ.
Everybody you carry in your life,
ನಿಮ್ಮ ಜೀವಿತದಲ್ಲಿ ನೀವು ತೆಗೆದುಕೊಂಡು ಹೋಗುವ ಪ್ರತಿಯೊಬ್ಬರು
because of you, they will also be crowned by the righteous judge.
ನಿಮ್ಮ ಮೂಲಕವಾಗಿ ನೀತಿಯ ಜಯಮಾಲೆಯಿಂದ ಅವರೂ ಕೂಡ ಆ ಕಿರೀಟವನ್ನು ಹೊಂದುತ್ತಾರೆ.
How much the Lord will be happy because of you.
ನಿನ್ನ ಮೂಲಕವಾಗಿ ದೇವರು ಎಷ್ಟೋ ಸಂತೋಷವಾಗಿರುತ್ತಾರಲ್ಲವೇ?
How much will heaven rejoice because of you.
ನಿನ್ನ ಮೂಲಕ ಸಂತೋಷ ಎಷ್ಟೋ ಸಂತೋಷ ಪಡುತ್ತದಲ್ಲವೇ?
Get busy in running the race tonight, my friend.
ಈ ರಾತ್ರಿ ಓಟದಲ್ಲಿ ನೀನು ನಿರತನಾಗಿರು ಸ್ನೇಹಿತನೇ.
Jesus showed us what race to run.
ಯಾವ ಓಟವನ್ನು ಓಡಬೇಕೆಂದು ಯೇಸು ನಮಗೆ ತೋರಿಸಿದ್ದಾರೆ.
I know many of you are wondering if it's Formula One race
Formula one ಓಟವೋ ಎಂದು ನಿಮ್ಮಲ್ಲಿ ಕೆಲವರು ನೀವು ಯೋಚಿಸಬಹುದು.
or it's hundred meter race.
ನೂರು ಮೀಟರ್ ಓಟವೋ?
I'm very good in hundred meter race.
ನೂರು ಮೀಟರ್ ಓಟದಲ್ಲಿ ನಾನು ಬಹಳ ಚೆನ್ನಾಗಿದ್ದೇನೆ.
Maybe I'll go win the race first.
ನಾನೇ ಮೊದಲು ಆ ಓಟದಲ್ಲಿ ಮೊದಲು ಗೆಲ್ಲುತ್ತೇನೆ.
If it's a hundred meter race, then I'll be at the last.
ಒಂದು ವೇಳೆ ನೂರು Metre ಓಟವಾಗಿದ್ದರೆ ನಾನೇ ಕೊನೆಯದಾಗಿರುತ್ತೇನೆ.
I was only giving line to those who are running hundred meter race in our sports tournament.
ಆಟದ ಸ್ಪರ್ಧೆಯಲ್ಲಿ ನೂರು ಮೀಟರ್ ಓಟದ ಕುರಿತಾಗಿ ಮಾತ್ರ ನಾನು ಹೇಳುತ್ತಿದ್ದೇನೆ.
What race has Jesus shown us in this world?
ಈ ಲೋಕದಲ್ಲಿ ಯಾವ ಓಟವನ್ನು ಯೇಸು ನಮಗೆ ತೋರಿಸಿದ್ದಾರೆ?
In Luke nineteen and ten,
ಲೂಕ ಹತ್ತೊಂಬತ್ತು ಹತ್ತರಲ್ಲಿ ನೋಡುವಾಗ,
Jesus says, the Son of Man came to seek and to save the lost.
ಮನುಷ್ಯಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಎಂದು ಯೇಸು ಈ ವಾಕ್ಯದಲ್ಲಿ ಹೇಳುತ್ತಾರೆ.
That is the purpose of your race.
ಅದುವೇ ಓಟದ ಉದ್ದೇಶವಾಗಿದೆ.
He could have been very happy that ninety-eight, ninety-nine out of hundred sheep are protected and well.
ನೂರು ಕುರಿಗಳಲ್ಲಿ ತೊಂಬತ್ತೊಂಬತ್ತು ಕುರಿಗಳು ಬಹಳ ಸುರಕ್ಷಿತವಾಗಿದ್ದರೆ ನಾನು ಒಳ್ಳೆಯದನ್ನು ಮಾಡಿದ್ದೇನೆ ಎಂದು ಹೇಳಬಹುದು.
But Jesus wasn't satisfied that he had so many sheep under his care. Only one or two went missing.
ಆತನ ಕಾಳಜಿಯಲ್ಲಿ ಅನೇಕ ಕುರಿಗಳು ಇರುವಾಗ ಒಂದು ಅಥವಾ ಎರಡೋ ಕಳೆದುಕೊಂಡಾಗ ಆತನಿಗೆ ತೃಪ್ತಿಯಾಗುತ್ತಿರಲಿಲ್ಲ.
If it were us, we would say, I brought, I guarded ninety-eight people, ninety-nine people out of hundred, Lord.
ನೂರರಲ್ಲಿ ತೊಂಬತ್ತೆಂಟು ತೊಂಬತ್ತೊಂಬತ್ತು ಜನರನ್ನು ಕಾಪಾಡಿದ್ದೇನೆ ಕರ್ತನೆ ಎಂದು ನಾವು ಹೇಳುತ್ತೇವೆ.
Jesus didn't come to be comfortable in taking care of ninety-eight, ninety-nine.
ತೊಂಬತ್ತೆಂಟು ತೊಂಬತ್ತೊಂಬತ್ತು ಇರುವರನ್ನು ನೋಡಿಕೊಳ್ಳುವುದಕ್ಕಾಗಿ ಯೇಸು ಬರಲಿಲ್ಲ.
He came to seek out that one or two which went missing.
ಒಂದು ಅಥವಾ ಎರಡು ಕಳೆದು ಹೋದವರನ್ನು ಹುಡುಕುವುದಕ್ಕಾಗಿ ಆತನು ಬಂದನು.
He came to run after those sheep.
ಆ ಜನರ ಹಿಂದೆ ಹುಡುಕುವುದಕ್ಕಾಗಿ ಬಂದನು.
He came to search for that sheep.
ಅಂತ ಕುರಿಯನ್ನು ಹುಡುಕುವುದಕ್ಕಾಗಿ ಬಂದನು.
He came to wait for that sheep to come back to him.
ಮತ್ತೆ ತಿರುಗಿ ಬರುವುದಕ್ಕಾಗಿ ಆ ಕುರಿಗೋಸ್ಕರ ಆತನು ಕಾದುಕೊಂಡನು.
He came to heal that sheep when it got caught in the thorn.
ಮುಳ್ಳಿನಲ್ಲಿ ಗಾಯವಾದ ಕುರಿಯನ್ನು ಸ್ವಸ್ಥ ಮಾಡುವುದಕ್ಕಾಗಿ ಆತನು ಬಂದನು.
He came to bring that sheep back to the flock.
ಮತ್ತೆ ಹಿಂತಿರುಗಿ ಹಟ್ಟಿಯೊಳಗೆ ಸೇರಿಸುವುದಕ್ಕಾಗಿ ಬಂದನು.
That is the heart of a good shepherd in Jesus.
ಯೇಸುವಿನಲ್ಲಿರುವಂಥ ಒಳ್ಳೆಯ ಕುರುಬನ ಹೃದಯವೇ ಅದು ಆಗಿದೆ.
That is the purpose of your race.
ಅದುವೇ ಒಂದು ಉದ್ದೇಶವಾಗಿದೆ.
To run after that one or two sheep which is lost.
ಒಂದು ಅಥವಾ ಎರಡು ಕಳೆದು ಹೋದ ಕುರಿಗಳ ಹಿಂದೆ ಆತನು ಓಡುತ್ತಾನೆ.
My friends, when Jesus was in this world,
ನನ್ನ ಸ್ನೇಹಿತನೇ, ಈ ಲೋಕದಲ್ಲಿ ಯೇಸು ಇರುವಾಗ
there was an adulterous woman who was thrown to the ground.
ಒಬ್ಬ ವ್ಯಭಿಚಾರಿ ಸ್ತ್ರೀಯನ್ನು ಅವರು ಅಲ್ಲಿ ಕೂಡಿ ಹಾಕಿದರು.
She was scared.
ಆಕೆ ಭಯಪಟ್ಟಳು.
She was cast alone.
ಆಕೆ ಒಬ್ಬಂಟಿಗಳಾದಳು.
She was pushed out of society.
ಸಮಾಜದಿಂದ ಹೊರಗೆ ಅಟ್ಟಲ್ಪಟ್ಟಳು.
And holy people were ready to beat her to death because they didn't want her in society.
ಪವಿತ್ರ ಜನರು ಆಕೆಯನ್ನು ಕೊಲ್ಲಬೇಕೆಂದು ಯೋಚಿಸುತ್ತಾರೆ, ಯಾಕೆಂದರೆ ಆಕೆ ಸಮಾಜದಲ್ಲಿ ಇರಬಾರದು.
They didn't want to be associated with her.
ಆಕೆಯೊಂದಿಗೆ ಇರುವುದಕ್ಕೆ ಅವರು ಬಯಸಲಿಲ್ಲ.
They called her, you are lost.
ಆಕೆಯನ್ನು ಕಳೆದು ಹೋದವಳು ಎಂದು ಕರೆದರು,
You're a sinner.
ಪಾಪಿ ಎಂದು ಕರೆದರು,
We don't want you.
ಆಕೆಗೆ ಬೇಡವೆಂದರು.
Get out of my flock.
ನಮ್ಮ ಮಂದೆಯಿಂದ ಹೊರಗೆ ಹೋಗು.
Jesus saw this and was broken.
ಅದನ್ನು ನೋಡಿ ಯೇಸುವಿನ ಹೃದಯ ಮುರಿಯಿತು.
Are you, the Lord's people, not here to cry for this one woman and save her?
ನೀವು ಆ ಒಬ್ಬ ಸ್ತ್ರೀಯನ್ನು ಕಾಳಜಿ ವಹಿಸಿ ಆಕೆಯನ್ನು ರಕ್ಷಿಸುವುದಕ್ಕೆ ನಿಮ್ಮಿಂದ ಆಗುವುದಿಲ್ಲವೋ?
How can you so easily cast her aside?
ಹೇಗೆ ಸರಳದಿಂದ ಆಕೆಯನ್ನು ಹೊರಗೆ ತಳ್ಳುತ್ತೀರಿ?
How can you so easily throw her away?
ಹೇಗೆ ಸರಳವಾಗಿ ನೀವು ಹೊರಗೆ ತಳ್ಳುತ್ತೀರಿ?
She is my child.
ಆಕೆ ನನ್ನ ಮಗಳು,
I will care for her.
ನಾನೇ ಆಕೆಯನ್ನು ನೋಡಿಕೊಳ್ಳುತ್ತೇನೆ.
And he saved her from her sin.
ಆಕೆಯ ಪಾಪದಿಂದ ಅವಳನ್ನು ರಕ್ಷಿಸಿದರು.
That is the heart of Jesus.
ಅದುವೇ ಯೇಸುವಿನ ಹೃದಯವಾಗಿದೆ.
He came to seek and to save the lost.
ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಆತನು ಬಂದನು.
Write down in bold words that that is your mission.
ಆ ಧೈರ್ಯದ ಮಾತುಗಳನ್ನು ನೀವು ಬರೆದಿಟ್ಟುಕೊಳ್ಳಿರಿ.
Write down in your heart that you are there for them.
ಅವರಿಗೋಸ್ಕರ ನೀವು ಇದ್ದೀರಾ ಎಂಬುದನ್ನು ನಿಮ್ಮ ಹೃದಯದಲ್ಲಿ ಬರೆದಿಟ್ಟುಕೊಳ್ಳಿರಿ.
Everything that you will do in your life is for those souls.
ನಿಮ್ಮ ಜೀವಿತದಲ್ಲಿ ನೀವು ಮಾಡುವ ಎಲ್ಲ ಕಾರ್ಯಗಳು ಆ ಪ್ರಾಣಗಳಿಗಾಗಿಯೇ.
When you have such a burden to lift somebody up,
ಯಾರಿಗಾದರೂ ಎತ್ತುವುದಕ್ಕಾಗಿ ಅಂತಹ ಭಾರವುಳ್ಳ ಹೃದಯ ನಿಮಗಿರುವಾಗ
the Lord will smile.
ಕರ್ತನು ನಿಮ್ಮನ್ನು ನೋಡಿ ನಗುತ್ತಾನೆ.
He will be happy over you.
ನಿಮ್ಮ ಮೇಲೆ ಆತನು ಸಂತೋಷವುಳ್ಳವನಾಗುತ್ತಾನೆ.
This is the race we ought to run, my friend.
ನನ್ನ ಸ್ನೇಹಿತನೇ, ಈ ಓಟವನ್ನು ನೀವು ಓಡಬೇಕು.
And God has chosen you and called you for this race.
ಈ ಓಟಕ್ಕಾಗಿ ದೇವರು ನಿಮ್ಮನ್ನು ಆರಿಸಿ ನಿಮ್ಮನ್ನು ಕರೆದಿದ್ದಾನೆ.
It was not only Him who came to this earth,
ಈ ಭೂಮಿಗೆ ಬಂದ ಆತನು ಮಾತ್ರವಲ್ಲ,
but He has created us to continue to run the race.
ಆ ಓಟವನ್ನು ನಿರಂತರವಾಗಿ ಓಡುವುದಕ್ಕಾಗಿ ನಮ್ಮನ್ನು ಸೃಷ್ಟಿ ಮಾಡಿದನು.
And He believes in this few in this stadium, and He has chosen every one of you.
ಈ ಕ್ರೀಡಾಂಗಣದಲ್ಲಿರುವ ನಿಮ್ಮೆಲ್ಲರನ್ನು ದೇವರು ಆರಿಸಿಕೊಂಡಿದ್ದಾನೆ ಎಂದು ನಾನು ನಂಬುತ್ತೇನೆ.
He looked at Moses in Exodus three, nine and ten and said,
ವಿಮೋಚನೆಕಾಂಡ ಮೂರು ಒಂಬತ್ತು ಹತ್ತರಲ್ಲಿ ಮೋಶೆ ಕುರಿತಾಗಿ ನೋಡುತ್ತೇವೆ. ಮೋಶೆಯೇ,
Moses, I have indeed heard the cry of my people,
ನನ್ನ ಜನರ ಕೂಗನ್ನು ನಾನು ಕೇಳೇ ಕೇಳಿದ್ದೇನೆ.
and I see how the Egyptians are oppressing my people.
ಐಗುಪ್ತ್ಯರು ನನ್ನ ಮಕ್ಕಳಿಗೆ ಕೊಡುವ ಉಪದ್ರವವನ್ನು ನಾನು ನೋಡಿದ್ದೇನೆ.
Now, I am sending you
ಈಗ ನಿನ್ನನ್ನು ನಾನು ಕಳುಹಿಸುತ್ತೇನೆ.
to the king of Egypt so that you can lead my people out of his country.
ಐಗುಪ್ತ ದೇಶದಿಂದ ನನ್ನ ಜನರನ್ನು ನಡೆಸುವುದಕ್ಕಾಗಿ ಐಗುಪ್ತ ದೇಶದ ರಾಜನ ಬಳಿಗೆ ಕಳುಹಿಸುತ್ತೇನೆ.
Yes, my friends, the cry of God's people comes to, comes to the Lord.
ಹೌದು ನನ್ನ ಸ್ನೇಹಿತರೆ, ದೇವರ ಮಕ್ಕಳ ಕೂಗು ಆತನ ಬಳಿಗೆ ಬರುತ್ತದೆ.
Every one of their prayers comes before his throne.
ಅವರ ಪ್ರತಿಯೊಂದು ಪ್ರಾರ್ಥನೆ ಆತನ ಮುಂದೆ ಬರುತ್ತವೆ.
Every one of their cry of oppression comes before him.
ಆ ಉಪದ್ರವ ಪಡುವಂಥ ಅವರ ಪ್ರಾರ್ಥನೆಗಳು ಆತನ ಮುಂದೆ ಬರುತ್ತವೆ.
Some are being oppressed right now, all alone by the devil.
ಕೆಲವರು ಏಕಾಂಗಿತನದಲ್ಲಿ ಸೈತಾನನು ಉಪದ್ರವ ಕೊಡುತ್ತಿದ್ದಾನೆ.
They're crying alone with not being able to tell anybody else.
ಯಾರಿಗೂ ಹೇಳಲಾಗದೆ ಅವರು ಒಬ್ಬಂಟಿಗರಾಗಿ ಬಳಲುತ್ತಿದ್ದಾರೆ.
Some being abused are crying to him.
ಕೆಲವರು ಅವರು ಬಹಳ ಹಿಂಸೆಗೊಳಗಾಗಿ ಅಳುತ್ತಿದ್ದಾರೆ.
And those cries go before the Lord.
ಆ ಕೂಗುಗಳು ಕರ್ತನ ಮುಂದೆ ಬರುತ್ತವೆ.
Heart is broken for them.
ಅವರಿಗೋಸ್ಕರ ಆತನ ಹೃದಯ ಮುರಿದಿದೆ.
So he has chosen you
ಅದಕ್ಕಾಗಿ ಆತನು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ.
and says, now I am sending you to there so that you can lead my people out.
ನನ್ನ ಜನರನ್ನು ಈಗ ನೀವು ನಡೆಸುವುದಕ್ಕಾಗಿ ನಾನೇ ನಿಮಗೆ ಕಳುಹಿಸಿಕೊಡುತ್ತೇನೆ ಎಂದು ಕರ್ತನು ಹೇಳುತ್ತಾನೆ.
God has chosen you as the answer to their cry.
ಅವರ ಕೂಗಿಗೆ ಉತ್ತರವಾಗಿ ಕರ್ತನು ನಿಮಗೆ ಕಳುಹಿಸಿಕೊಡುತ್ತಾನೆ.
So be assured in this calling.
ಈ ಕರೆಯಲ್ಲಿ ನಾವು ನಿಶ್ಚಯವಾಗಿದ್ದೇವೆ.
Be assured and stand in it. Let not your heart be shaken.
ನಿಶ್ಚಲವಾಗಿ ನಿಂತುಕೊಳ್ಳೋಣ, ನಮ್ಮ ಹೃದಯ ಕದಲಗೊಳ್ಳದೆ ಇರಲಿ.
And as you are chosen and called,
ನೀವು ಕರೆಯಲ್ಪಟ್ಟು ಆರಿಸಿಕೊಳ್ಳಲ್ಪಟ್ಟಿರುವಾಗ
First Samuel sixteen and thirteen, what happened?
ಮೊದಲನೇ Samuel ಹದಿನಾರು ಹದಿಮೂರರಲ್ಲಿ ಏನು ನಡೆಯಿತು?
The prophet sent by God called Samuel
ಸಮುವೇಲನೆಂದು ದೇವರಿಂದ ಕಳುಹಿಸಲ್ಪಟ್ಟ ಪ್ರವಾದಿಯು
anointed a young boy called David as the next king of Israel.
ಇಸ್ರಾಯೇಲರ ಮುಂದಿನ ರಾಜನಾಗಿ ಒಬ್ಬ ಯುವ ಹುಡುಗನನ್ನು ಆತನು ಅಭಿಷೇಕ ಮಾಡುತ್ತಾನೆ.
And from that day on, the Bible says, the Spirit of the Lord came powerfully upon David.
ಆ ದಿನದಿಂದ ದೇವರಾತ್ಮನು ಬಹಳ ಸಾಮರ್ಥ್ಯವುಳ್ಳವರಾಗಿ ದಾವೀದನ ಮೇಲೆ ಬಂದನು ಎಂದು ನೋಡುತ್ತೇವೆ.
That is what the Lord has called you to this place to do.
ಇಂದು ಈ ಸ್ಥಳಕ್ಕಾಗಿ ದೇವರು ಅದಕ್ಕಾಗಿಯೇ ಕರೆದಿದ್ದಾನೆ.
As He anoints you,
ಆತನು ಅಭಿಷೇಕ ಮಾಡುವಾಗ,
as His oil flows over you,
ನಿನ್ನ ಮೇಲೆ ಆತನ ಎಣ್ಣೆಯು ಹರಿಯಲ್ಪಡುವಾಗ,
the Spirit of the Lord will start moving powerfully in your life.
ನಿಮ್ಮ ಜೀವಿತದಲ್ಲಿ ದೇವರಾತ್ಮನು ಬಹಳ ಬಲವಾಗಿ ಚಲಿಸುವುದಕ್ಕೆ ಪ್ರಾರಂಭಿಸುತ್ತಾನೆ.
His grace will start operating.
ಆತನ ಕೃಪೆಯು ಕಾರ್ಯ ಮಾಡುವುದಕ್ಕೆ ಪ್ರಾರಂಭಿಸುತ್ತದೆ.
Today, are you saying, I am full of weakness?
ಇಂದು ನಾನು ಬಲಹೀನನಾಗಿದ್ದೇನೆಂದು ನೀನು ಹೇಳುತ್ತೀಯಾ?
I am lacking the skills.
ನನಗೆ ಯಾವ ಕೌಶಲ್ಯಗಳಿಲ್ಲ, ನನಗೆ ಯಾವ ಒಳ್ಳೆ ನೋಟವಿಲ್ಲ,
I'm lacking the look. How will anybody be affected by me?
ನನ್ನಿಂದ ಯಾರಿಗಾದರೂ ಪ್ರಭಾವ ಬೀರುವುದು ಇಲ್ಲ.
No, my friend.
ನನ್ನ ಸ್ನೇಹಿತನೇ,
He says His grace is sufficient for you.
ಆತನ ಕೃಪೆ ನಿನಗಾಗಿ ಸಾಕು.
And in that same weakness of yours,
ಆ ನಿನ್ನ ಅದೇ ಬಲಹೀನತೆಯಲ್ಲಿಯೇ
His strength will be perfected from now on.
ಆತನ ಬಲವು ಪೂರ್ಣ ಸಾಧಕವಾಗುತ್ತದೆ ಇಂದಿನಿಂದ.
That is grace.
ಅದುವೇ ಆತನ ಕೃಪೆಯಾಗಿದೆ.
അതാകുന്നു കൃപ.
It covers our weakness.
ಅದು ನಮ್ಮ ಬಲಹೀನತೆಯನ್ನು ಮುಚ್ಚುತ್ತದೆ.
And you start seeing for yourself the strength of God manifest.
ದೇವರ ಶಕ್ತಿ ಪ್ರದರ್ಶಿಸುವುದನ್ನು ನೀವೇ ಸ್ವತಃ ಕಾಣುವಿರಿ.
Is it the same Shirley who has become so bold?
ಅದೇ ಶರ್ಲಿ ಈಗ ಬಹಳ ಧೈರ್ಯವಾಗಿದ್ದಾರೆ.
Is it the same Raman who started thinking so intelligent?
ಅದೇ ರಮಣ ಈಗ ಜಾಣರಾಗಲು ಪ್ರಾರಂಭಿಸಿದ್ದಾರೆ.
Grace upon grace.
ಕೃಪೆಯು ಇಳಿದು ಬರಲಿ.
For you who are ready and willing to run the race.
ಆ ಓಟವನ್ನು ಓಡುವುದಕ್ಕೆ ಪ್ರಾರಂಭಿಸುವವರಾದ ನಿಮ್ಮ ಮೇಲೆಯೇ.
Oh, just thank Him, my friend.
ನನ್ನ ಪ್ರಿಯರೇ, ಆತನನ್ನೇ ವಂದಿಸಿರಿ.
No need to doubt.
ಸಂದೇಹ ಪಡಬೇಡಿರಿ.
You are being prepared to run the race right now.
ಈಗಲೇ ಆ ಓಟವನ್ನು ಓಡುವುದಕ್ಕಾಗಿ ನೀವು ಸಿದ್ಧ ಮಾಡಲ್ಪಟ್ಟಿದ್ದೀರಿ.
And the Lord has called us for it.
ಅದಕ್ಕಾಗಿಯೇ ದೇವರು ನಮ್ಮನ್ನು ಕರೆದಿದ್ದಾನೆ.
Will you let yourselves loose in His presence?
ಆತನ ಪ್ರಸನ್ನತೆಯಲ್ಲಿ ನಿಮ್ಮನ್ನು ನೀವು ಒಪ್ಪಿಸಿಕೊಡುವಿರೋ?
He's already here filling you.
ಆತನು ಇಲ್ಲಿದ್ದು ನಿಮ್ಮನ್ನು ತುಂಬುತ್ತಿದ್ದಾನೆ.
His Holy Spirit is coming into you right now.
ಆತನ ಪವಿತ್ರಾತ್ಮ ನಿನ್ನೊಳಗೆ ಬರುತ್ತಿದ್ದಾನೆ.
Stand up wherever you are and honor the presence of God.
ನೀವೆಲ್ಲೇ ಇದ್ದರೂ ದೇವರ ಪ್ರಸನ್ನತೆಯನ್ನು ಮಾನಿಸಿರಿ.
The Almighty God is here searching for His young one.
ಸರ್ವಶಕ್ತನಾದ ದೇವರು ತನ್ನ ಯೌವನಸ್ಥರನ್ನು ಆತನು ಹುಡುಕುತ್ತಿದ್ದಾನೆ.
Where are you, my young one?
ನನ್ನ ಯೌವನಸ್ಥರೇ, ಎಲ್ಲಿದ್ದೀರಾ?
I want to send you as a deliverer among my people.
ನನ್ನ ಜನರಲ್ಲಿ ಒಬ್ಬ ಬಿಡುಗಡೆಯ ನಾಯಕನಾಗಿ ನಿಮ್ಮನ್ನು ಕಳುಹಿಸುತ್ತೇನೆ.
Let my strength come upon you.
ನನ್ನ ಬಲವು ನಿಮ್ಮ ಮೇಲೆ ಬರಲಿ.
Let my spirit come upon you powerfully.
ನನ್ನ ಆತ್ಮನು ಶಕ್ತವಾಗಿ ನಿಮ್ಮ ಮೇಲೆ ಬರಲಿ.
Let my nature come upon you.
ನನ್ನ ಸ್ವಭಾವ ನಿಮ್ಮ ಮೇಲೆ ಬರಲಿ.
Be transformed.
ಬದಲಾಯಿಸಲ್ಪಟ್ಟವರಾಗಿರಿ.
Anoint them, Lord.
ಕರ್ತನೇ, ಅವರನ್ನು ಅಭಿಷೇಕಿಸು.
Anoint them with your spirit.
ನಿನ್ನ ಆತ್ಮನಿಂದ ಅವರನ್ನು ಅಭಿಷೇಕಿಸು.
Oh, like they've never tasted before.
ಹಿಂದೆಂದೆಂದಿಗೂ ಸವಿಯದ ರೀತಿಯಲ್ಲಿ
The presence of God.
ದೇವರ ಪ್ರಸನ್ನತೆ
Move through this place.
ಈ ಸ್ಥಳದಲ್ಲಿ ಚಲಿಸುತ್ತಿದೆ.
Move through every heart.
ಪ್ರತಿ ಹೃದಯದಲ್ಲಿ ಅದು ಚಲಿಸಲ್ಪಡಲಿ.
Become the king of every heart.
ಪ್ರತಿ ಹೃದಯದ ರಾಜನಾಗು.
Become the king of every heart.
ಪ್ರತಿ ಹೃದಯದ ರಾಜನಾಗು.
Let your kingdom be established in every heart.
ಪ್ರತಿ ಹೃದಯದಲ್ಲಿ ನಿನ್ನ ರಾಜ್ಯ ಸ್ಥಾಪಿಸಲ್ಪಡಲಿ.
We humbly surrender all our faults,
ದೀನತೆಯಿಂದ ನಮ್ಮ ಎಲ್ಲ ಬೀಳುವಿಕೆಗಳನ್ನು ನಿನ್ನ ಹಸ್ತದಲ್ಲಿ ಒಪ್ಪಿಸಿಕೊಡುತ್ತೇವೆ.
all our weaknesses, all our addictions, all our hurt, our pain, all our worry, all our doubt.
ಎಲ್ಲ ಬಲಹೀನತೆಗಳು, ನಮ್ಮ ಎಲ್ಲ ವ್ಯಸನಗಳು, ನಮ್ಮ ಎಲ್ಲ ನೋವುಗಳು, ನಮ್ಮ ನೋವುಗಳು, ನಮ್ಮ ಎಲ್ಲ ಚಿಂತೆಗಳು, ನಮ್ಮ ಎಲ್ಲ ಸಂದೇಹಗಳು.
Oh Lord, we've been waiting for you.
ಕರ್ತನೆ, ನಿನಗಾಗಿ ಕಾಯುತ್ತಿದ್ದೇವೆ.
Come and fill us, Lord.
ನಮ್ಮನ್ನು ತುಂಬು.
Let Let it all fly away.
ಅದೆಲ್ಲವೂ ತೆಗೆಯಲ್ಪಡಲಿ.
Let Jesus come and fill every heart.
ಯೇಸು ಬಂದು ಎಲ್ಲ ಹೃದಯಗಳನ್ನು ತುಂಬಲಿ.
Let love come in.
ಪ್ರೀತಿ ಒಳಗೆ ಬರಲಿ, ಪ್ರೀತಿ ಒಳಗೆ ಬರಲಿ.
Love come in. Jesus is opening the door as you receive him.
ನೀವು ಆತನನ್ನು ಸ್ವೀಕರಿಸುವಾಗ ಯೇಸು ಬಾಗಿಲು ತೆರೆಯುತ್ತಿದ್ದಾನೆ.
He's walking into your heart.
ನಿಮ್ಮ ಹೃದಯದಲ್ಲಿ ಆತನು ನಡೆಯುತ್ತಿದ್ದಾನೆ.
Taste the love of Jesus.
ಯೇಸುವಿನ ಪ್ರೀತಿಯನ್ನು ಸವಿಯಿರಿ.
See his beautiful face.
ಆತನ ಸುಂದರ ಮುಖವನ್ನು ನೋಡಿರಿ.
Many eyes are opening.
ಅನೇಕ ಕಣ್ಣುಗಳು ತೆರೆಯಲ್ಪಡುತ್ತಿವೆ.
He's opening your spirit.
ನಿಮ್ಮ ಆತ್ಮವನ್ನು ಆತನು ತೆರೆಯುತ್ತಿದ್ದಾನೆ.
No more blindness of spirit.
ಇನ್ನು ಮುಂದೆ ಆತ್ಮದ ಕುರುಡುತನವಿರುವುದಿಲ್ಲ.
See clearly the love of the Master.
ಸ್ಪಷ್ಟವಾಗಿ ನೋಡಿರಿ. ಕರ್ತನ ಪ್ರೀತಿ.
Pour your love upon your children, O God.
ಕರ್ತನೇ, ನಿನ್ನ ಪ್ರೀತಿ ನಿನ್ನ ಮಕ್ಕಳ ಮೇಲೆ ತುಂಬು.
Talk to their hearts freely, O God.
ಕರ್ತನೇ, ಸ್ವತಂತ್ರವಾಗಿ ಅವರ ಹೃದಯದಲ್ಲಿ ಮಾತನಾಡು.
Work in their hearts, O Lord.
ಕರ್ತನೇ, ಅವರ ಹೃದಯದಲ್ಲಿ ಚಲಿಸು.
Let every lack turn into a blessing.
ಎಲ್ಲ ಕೊರತೆ ಅದು ಆಶೀರ್ವಾದವಾಗಿ ಮಾರ್ಪಡಲಿ.
The blessings of God are falling.
ದೇವರ ಆಶೀರ್ವಾದಗಳು ಇಳಿಯುತ್ತಿವೆ, ಇಳಿಯುತ್ತಿವೆ.
Falling. Where there is weakness,
ಎಲ್ಲಿ ಬಲಹೀನತೆ ಇದೆಯೋ
strength is perfected.
ನಿನ್ನ ಬಲ ಪೂರ್ಣವಾಗಲಿ.
Where there is lack, fullness is flowing.
ಎಲ್ಲಿ ಕೊರತೆ ಇದೆಯೋ ನಿನ್ನ ಪರಿಪೂರ್ಣತೆಯಲ್ಲಿ ಇಳಿಯುತ್ತಿದೆ.
Let there be a land of milk and honey flowing to them.
ಹಾಲು ಜೇನು ಹರಿಯುವ ದೇಶ ಅವರಿಗಾಗಿ ಹರಿಯಲಿ.
Richness of blessing.
ದೊಡ್ಡ ಆಶೀರ್ವಾದಗಳಿಂದ
Everything their hand touches prosper.
ಅವರ ಕೈ ಮಾಡುವಂಥ ಎಲ್ಲ ಕೆಲಸಗಳು ಅಭಿವೃದ್ಧಿಯಾಗಲಿ.
Let their family prosper for their sake.
ಕರ್ತನೇ, ಅವರ ಮೂಲಕ ಅವರ ಕುಟುಂಬ ಅಭಿವೃದ್ಧಿಯಾಗಲಿ.
Oh, set them apart as an example of your glory.
ನಿನ್ನ ಮಹಿಮೆಗಾಗಿ ಅವರನ್ನು ಬೇರ್ಪಡಿಸು ಕರ್ತನೇ.
Let people see your glory in their life.
ಅವರ ಜೀವಿತದಲ್ಲಿ ನಿನ್ನ ಮಹಿಮೆ ಜನರು ಕಾಣಲಿ.
Set apart to shine for the Lord.
ಕರ್ತನಿಗಾಗಿ ಪ್ರಕಾಶಿಸುವುದಕ್ಕಾಗಿ ಅವರನ್ನು ಪ್ರತ್ಯೇಕಿಸು.
You are no more ordinary, my friend.
ನನ್ನ ಸ್ನೇಹಿತನೇ, ನೀವು ಸಾಧಾರಣವಾದವರಲ್ಲ.
Christ has filled you.
ಕ್ರಿಸ್ತನು ನಿನ್ನನ್ನು ತುಂಬಿದ್ದಾನೆ.
Go and proclaim his name to this world.
ಈ ಲೋಕಕ್ಕೆ ಹೋಗಿ ಆತನ ನಾಮವನ್ನು ಪ್ರಚಾರ ಮಾಡಿರಿ.
Go and seek and save the Lord.
ಹೋಗಿ ಕಳೆದು ಹೋದವರನ್ನು ಹುಡುಕಿ ರಕ್ಷಿಸಿರಿ.
Go and shine for his name.
ಹೋಗಿ ಆತನ ನಾಮಕ್ಕಾಗಿ ಬೆಳಗಿರಿ.
We give glory to you.
ಕರ್ತನೇ, ನಿನಗೆ ಮಹಿಮೆ ಕೊಡುತ್ತೇವೆ.
Thank you for holding us our hands
ಕರ್ತನೇ, ನಮ್ಮ ಕೈಗಳನ್ನು ಹಿಡಿದಿದ್ದಕ್ಕಾಗಿ ವಂದನೆಗಳು
and promising to run with us.
ಮತ್ತು ನಮ್ಮೊಂದಿಗೆ ಓಡುವುದಕ್ಕಾಗಿ ವಾಗ್ದಾನ ಮಾಡಿದೀಯ.
We love you, Lord.
हम आपसे प्रेम करते हैं प्रभु।
ಕರ್ತನೇ, ನಿನ್ನನ್ನೇ ನಾವು ಪ್ರೀತಿಸುತ್ತೇವೆ.
Amen.
ಆಮೇನ್.